ಸವಿನಯದ ಪ್ರಾರ್ಥನೆ.
ಹೌದಪ್ಪ ಹೌದಾ.
ಎಲ್ಲಿ ಕೂಡಿದಂತ ಎಲ್ಲ ನನ್ನ ಆತ್ಮೀಯ ಗುರು ಹಿರಿಯರಿಗೂ ಅಣ್ಣ ತಮ್ಮಂದಿರಿಗೂ ಅಕ್ಕ ತಂಗಿಯರಿಗೂ ಕೂಡ ಇದು ಕೊನೆ ಸಂದದ ಮತ್ತೊಮ್ಮೆ ತಮಗೆಲ್ಲರಿಗೂ ಶರಣು ಶರಣಾರ್ಥಿಯನ್ನು ಹೇಳಿ ಇನ್ನು ಅದ್ರಾಗೆ ನಮ್ಮ ಕಡೆ ಯಾರು ಉದ್ದ ಕಾಲ್ ಮಾಡಿ ಕೂತಾರ ಅವ್ರಿಗೆ ಸಲ ಹತ್ತು ಸಲ ಶರಣು ಶರಣಾರ್ಥಿ ಶರಣು ಶರಣಾರ್ಥಿಯನ್ನ ಹೇಳಿ
ಕೂಡ ಕೂಡ ಹೇಳಿ ಹೇಳಿ. ಮನೆಗೆ ಎದ್ದು ಹೋದರಿಪ್ಪ.
ಅವರಿಗೆ ಒಂದು ನೂರು ಸಲ ಮಾಡಲ್ಲ.
ಹೋರಿಪ್ಪ, ನಿಮಿಷ ಮಂದಿ ಹೋರಿ ಎದ್ದು ಮನೆಗೆ.
ವ್ಯವಹಾರ ಎಲ್ಲಿಗೆ ಬಂದು ನಿಂತ ತಾವೆಲ್ಲರೂ ಲಕ್ಷ್ಯ ಇಡ್ಬೇಕು ಮಾತಿನ ಮ್ಯಾಲ.
ಎಲ್ಲಿ ಬಂದಿರ್ತದಪ್ಪ ಯಾವಾರ?
ಅದಕ್ಕೆ ಹೇಳ್ಯಾರ ಮಾತ್ಮಾರಾದಂತವ್ರು ಒಂದು ಮಾತನ್ನ ಹೇಳಿದ್ರು, ದುನಿಯಾ ಜುಕ್ತಿ ಮಗರ್ ಜುಕಾನ್ ವಾಲಾ ಛೈ.
ಹೌದು, ಹಿಂಗಂದ್ರ ಏನ್ರಿಪ್ಪ?
ದುನಿಯಾ ಜುಕ್ಕೋಸ್ಬೇಕಾದ್ರೆ ವಸ್ತು ಮೊದಲು ಹಂತೇಲಿ ಇತ್ತಂದ್ರೆ ಕೆಲಸ ನಡೀತದ, ಹಂತೇಲಿ ಇರ್ಲಿಕ್ಕಂದ್ರೆ ಸಿಟ್ಟಿಗೆ ಬಂದು ಮೇಲ ಹರ್ಕೊಳ್ಳಾತ ನೋಡ್ರಿ ಯಾವಾಗ.
ಹೌದಾ, ಸಿಕ್ಕಂಗ ಮೈ ಹರ್ಕೊಳಕದತ್ತ
ಆ ವಸ್ತು ಕಳ್ಕೊಂಡ ಮ್ಯಾಲ ಸಿಗೋದಿಲ್ಲ ತಮ್ಮ, ವಸ್ತು ಮೊದಲು ಹಂತೇಲಿ ಇಟ್ಕೋ.
ಜಾಕೆಟ್ ಹೋಗ್ಬೇಕಾಗ್ಯದ ವಸ್ತು.
ಜ್ಞಾನಿ ಒಬ್ಬ ಕವಿ ಹೇಳಿದ, ಅದಕ್ಕೆ ಹೇಳ್ಯಾರ ಅವರು, ಬಳ್ಳಿ ಗುರುಡರ ಕೂಡಿ ಹಳ್ಳವನ್ನ ಬಿದ್ದಂತೆ ಒಳ್ಳೆ ಗುರುವಿನ ಉಪದೇಶವಿಲ್ಲದಾಗಲು ಎಂದಾಗುವುದು ನರರಿಗೆ ಮುಕ್ತಿ.
ಹೌದು ಹೌದಿಪ್ಪ.
ಸುಮ್ಮ ಹೇಳಿ ನೀವೆಲ್ಲ ಮಾತ ಒಂದು ತತ್ವಕ್ಕೆ ಹಚ್ಚಿ ಮಾತಾಡ್ಯಾರ.
ಹಾ
ಯಾವಾಗೇ ಮಾತು ಮಾತಾಡ್ಬೇಕಾಗಿರ ತತ್ವಕ್ಕಿರ್ಬೇಕು, ಸಂಬಂಧಪಟ್ಟಿರ್ಬೇಕು.
ಹೌದಾ?
ಆ ಮಾತುಗಳನ್ನ ಜರ ಮಾತಾಡ್ದಪ್ಪ ಅಂತಂದ್ರ ಹೌದು, ಒಂದು ಹಾದಿ ಮೇಲೆ ಮಾತಾಡ್ಯಾದ ಹುಡುಗ ಅಂತೇಳಿ ಹೇಳಾಕ ಬರ್ತದ.
ಹೌದು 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 ಹೌದು. ಹುಡುಗ ಒಂದು ರೂಟ್ ಹಿಡ್ದ ಅಂತೇಳಿ ತಿಳ್ಕೊಳಕ್ ಬರ್ತದ.
ಹೆಂಗಾಗ್ಯದ ಅಂದ್ರ ಎತ್ತು ಎರಿಗೆ ಕ್ವಾಣ ಕೆರಿಗೆ ನಡೆದಂದಾಗ್ಯದ ಯಾವಾರ.
ಹೌದಾ?
ನಾ ಹೇಳಿದ ಜಗತ್ತ ತುಂಬಾನು ದೇವರದಾನ, ದೇವರಿಲ್ಲದೆ ಜಗತ್ತೇ ನಡೆದೇ ಇಲ್ಲ.
ಹೌದಾ?
ಒಂದು ಕಲ್ಲಿನೊಳಗಿನ ಕಪ್ಪಿಗೆ ಸಹಿತ ಪರಮಾತ್ಮ ಅನ್ನ ಹಾಕ್ಯಾನ. ಯಾಕಂದ್ರ ಸುದ್ದಿ ಅದಂಗ.
ಹೌದ್.
ಎಳೆ ನಿಮ್ಮ ದಾನ ಬೆಳೆ ನಿಮ್ಮ ದಾನ ಸುಳಿದು ಸೂಸುವ ಗಾಳಿಯು ನಿಮ್ಮ ದಾನ.
ದಾನ ದಾನ.
ಎಳೆ ನಿಮ್ಮ ದಾನ ಬೆಳೆ ನಿಮ್ಮ ದಾನ ಸುಳಿದು ಸೂಸುವ ಗಾಳಿಯುವ ನಿಮ್ಮ ದಾನ, ನಿಮ್ಮ ದಾನವನ್ನುಂಡು ಅನ್ಯರನ ಹೊಗಳುವ ಕುನ್ನಿಗಳಂತಿರಿಯ ರಾಮನಾಥ ರಾಮನಾಥ ಅಂತ ಹೇಳ್ಯಾರ ಅವರು.
ಹೌದು ಹೌದು ಹೌದು, ಹೇಳ್ಯಾರಲ್ರಿಪ್ಪ ಮಾತಾ.
ಜಗತ್ತಿನೊಳಗ ಪ್ರತಿಯೊಂದು ವಸ್ತು ಪರಮಾತ್ಮನೇ ಕೊಟ್ಟು ಸಾಕಿ ಸಲುವಿ ಜೀವರಾಶಿಗೆಲ್ಲ ಹೋದ ಮೇಲೆ ಇಲ್ಲಿ ನಮ್ಮನ್ನ ನಿಮ್ಮನ್ನೆಲ್ಲ ಸಂರಕ್ಷಣೆ ಮಾಡೋ ಯಾರು?
ಆಹಾ, ದೇವ್ರಿಪ್ಪ.
ದೇವರದಾನ.
ಹೌದ್.
ನೀವು ಹೇಳಿದ್ರಿ ಗುರುನೇ ಮೊದಲದಾನ.
ಆಹಾ, ಗುರುನೇ ಮೊದಲದಾನ.
ಖರೆ ಗುರು ಎಲ್ಲಿದ್ರ ತೋಡ್ ಮಾಡುವುದೇನದನ್ನು ಉಪಯೋಗ ಇಲ್ಲ ಕೆಲಸ. ಏನು ಇಂಥದೊಂದು ಆದ ಗುರುವಿಂದ ಒಂದು ಖೂನ ತೋರಿಸ್ಕೊಡು ನನಗೆ.
ಹೌದಾ, ನಿಮ್ ಗುರುವಿಗೆ ಹುಟ್ಟಿಸ್ಬೇಕಾದ್ರ ನಮ್ಮ ದೇವ್ರೇ ಕಾರಣ ಅದಾನಪ್ಪ.
ಅದು ಮೂಲತಃ ದೇವರೇ ಅದಾನ. ನೀವು ಹೇಳಿದ್ರ ಗುರುರು ಬ್ರಹ್ಮ, ಗುರುರು ವಿಷ್ಣು, ಗುರುದೇವ ಮಹೇಶ್ವರ.
ಹೌದಾ?
ಸೌಂಡ್ ಕಮ್ಮಿ ಇಡ್ರಿ ಜರ.
ಯಪ್ಪ ಹಾಡಾಗಿಡು ಯಪ್ಪ, ಈಗ ಮಾತಾಡಾಗ ಎಟ್ಟು ಇಡ್ತೀಯಲ್ಲ, ಈ ತಳಕೂತವ್ರಿಗೆ ಇಟ್ಟಿಡು.
ಇದು ಒಟ್ಟ ಎತ್ತು.
ಗುರುರು ಬ್ರಹ್ಮ ಗುರುರು ವಿಷ್ಣು ಗುರುದೇವ ಮಹೇಶ್ವರ,
ಹೌದ್.
ಗುರುವೇ ಸಾಕ್ಷಾತ್ ಪರಬ್ರಹ್ಮ ಅಂತಾರ. ಅವರನ್ನು ತಲೆ ಕೆಟ್ಟತ್ತಾರ.
ಹಾ ಹಾ
ನಿನಗೆ ಹಿಂದಿನ ಇತಿಹಾಸ ಗೊತ್ತಾರೆ ಯಾವ್ದಿಲ್ಲ ಪಕ್ಕ ಅದ್ರದ್ದು.
ಹಿಂದರ ಓದ್ಕೊಂಡ್ರಿಲ್ಲ ತಿನ್ನ ಹಳೆ ಬುಕ್ಕ.
ಯಾಕ ಹೇಳಕತ್ತಿನ ತಳದ ಕೈ ಹಾಕಿಪ್ಪ ಅಂತಂದ್ರ ಅವ್ರಿಗೆ ಆಗದಕ್ಕ ಬರ್ತದ.
ಹಾ ಹಾ ಹೌದ್.
ಏನು ದೇವರಿಗೆ ಗುರು ಆಗುವಂತ ತಾಕತ್ ಐತಿ, ಮತ್ತ ಗುರುವಿಗೆ ದೇವರ ಆಲಕ್ಕ ಬರುವುದಿಲ್ಲ.
ಹಾ ಹಾ
ಇದು ನಿನ್ನ ತಲೆಯಾಗಿರ್ಲಿ,
ಬರಂಗಿಲ್ಲಪ್ಪ, ಬರಂಗಿಲ್ಲ.
ಆಲಕ್ಕ ಬರುವುದಿಲ್ಲ.
ಹೌದ್
ಅವ್ರಿಗೆ ಮಾಡುವಂತ ತಾಕತ್ ಇರ್ತದ, ದೇವರಿಗೆ ಹೋಗಿ ಗುರು ಆಗಂತ ತಾಕತ್ ಇರ್ತದ ಖರೆ ಖರೆ ಇವ್ರಿಗೆ ಆಲಕ್ಕ ಬರುವುದಿಲ್ಲ.
ಹೌದು, ಬರಂಗಿಲ್ಲಪ್ಪ, ಬರಂಗಿಲ್ಲ.
ಆ ತಾಕತ್ ಇಟ್ಕೊಂಡಿಲ್ಲ ಅವ್ರು. ನೀವು ಹೆಂಗಂದ್ರ ಇವತ್ತು ಎಲ್ಲಿಗೆ ಹೊಂಟಿಯಪ್ಪ ಅಂತಂದ್ರ ಈ ಊರಿಗೆ ಬರಾಕತ್ತೀವಿ, ಇಲ್ಲಿಂದ ಎಲ್ಲಿಗೆ ಹೋಗುದದ?
ಎಲ್ಲಿಗ್ರಿಪ್ಪ?
ಸಿಂದಗಿಗೆ ಹೋಗುದದ.
ಹಾ, ಗತ್ರಿಗೆ. ಹೌದು,
ಹೋಗುದ ಸಿಂದಗಿಗೆ ಹೋಗ್ಬೇಕಾದ್ರ ಅಲ್ಲಿ ಕಲ್ಲು ಇರ್ತಾವಲ್ಲ, ಕಿಲೋಮೀಟರ್ ಕಲ್ಲ, ಬರೇ ನೋಡ್ಲಿಕ್ಕಟ್ಟೆ ಕಲ್ಲು ಕಾಣಿಸ್ತೀನಿ,
ಇರ್ತಾವಲ್ರಿ, ಬೋರ್ಡ್ ಹಾಕಿರ್. ಹೌದು, ಹಾಕಿರ್ತಾರಲ್ರಿ. ಹಾ ಹಾ ಕಣ್ಣು ಕಾಣಿಸ್ತಿ ಕರೆ.
ಕೆಲಸ ಆಗುದಿಲ್ಲ.
ಹಾ ಹಾ ಏನೂ ಆಗಂಗಿಲ್ಲ ಕೆಲಸ.
ಬರೇ ನೋಡ್ಲಿಕ್ಕೆ ಇದು ಸಿಂದಿಗೆ ಅದ, ಆ ಕಲ್ಲಿಗೆ ಹೋಗಿ ನಿಂತ್ರ ಸಿಂದಿಗೆ ಬರ್ತದ ಹುಚ್ಚ.
ಅಲ್ಯಾಂಗ ಬರ್ತಾವ್ರಿ?
ಒಬ್ಬ ಗುರು ಮಾಡ್ಕೊಂಡು ಎಷ್ಟು ಮಂದಿ ಗುರು ಮಾಡ್ಕೊಳ್ಳಾರ್ದೆ ಮುಕ್ತಿ ಮಂದಿ ಮಂದಿರಕ್ಕೆ ಹೋಗ್ಯಾರ, ನಿನಗೆ ಗೊತ್ತದೇನು?
ಹಾ ಹಾ ಯಾರ್ಯಾರು ಹೇಳ್ರಿಪ್ಪ ಅವರು?
ಕ್ವಾಣಿನ ಬಾಯಿಯಿಂದ ವೇದ ಓದಿಸಿದ ನಿಮಗೆ ಗೊತ್ತಿರ್ಬೇಕು. ಎಲ್ಲಾರು ಸಂತರೊಳಗ ಸಂತಾಗಿ ಹೋದರು.
ಯಾರಿಪ್ಪ ಅವರು?
ಜಗತ್ತಿನೊಳಗ ಅಜರಾಮರವಾದಂತ ಕೀರ್ತಿ ಉಳಿಸ್ಯಾರ ಪಂಡ್ರಾಪುರದೊಳಗ.
ಹಾ ಹಾ ಯಾರು?
ಯಾಕಂದ್ರ ಇಂಥ ಇತಿಹಾಸ ಸಂತ ತುಕಾರಾಮಾದ, ನಾಮದೇವಾದ, ಎಷ್ಟೋ ಮಂದಿ ಗುರುವಿನ ಮಾಡ್ಕೊಳ್ಳಾರ್ದೆ ವೇದ ಓದಿಸಿದ ಕ್ವಾಣಿನ ಬಾಯಿಲಿಂದ.
ಹಾ ಹೌದ್ ಹೌದಾ ಹೌದಾ, ಕ್ವಾಣಿನ ಬಾ ಇಲ್ಲಿಂದ.
ಯಾಕಪ್ಪ ಅಂತಂದ್ರ ಇಂತಿಂತವ್ರು ಜಗತ್ತಿನೊಳಗ ಅವ್ರಿಗೆ ಇವರೇ ಏಳುನೂರು ಬದುಕಿಸಿದ ಬದುಕದವ್ರಿಗೆ ಸಹಿತ ತೊರೆ ಬಿಟ್ಟಾರ ಅವರು.
ಹೌದ್ ಹೌದಪ್ಪ, ಹೌದಾ?
ಅಂತ ಶಕ್ತಿವಂತರು ಜಗತ್ತಿನಾಗ ಆಗಿ ಹೋಗ್ಯಾರ.
ಹೌದ್ ಹೌದು, ಆಗಿ ಹೋಗ್ಯಾರಲ್ರಿ,
ಸುಮ್ಮ ಏನಾರೇ ಸರ್ವಿಸುತ್ತಿ ಏನಾರೇ ಹೇಳ್ತೀನಂದ್ರೆ ಕೆಲಸ ಆಗೋದಿಲ್ಲ. ನೀವು ಲಚ್ಚಾಣ ಸಿದ್ಧಲಿಂಗ ಮಹಾರಾಜರ ಮಠದೊಳಗ ಯಲ್ಲಪ್ಪ ಮಹಾರಾಜರ ಒಂದು ಕತೆ ಹೇಳ್ಯಾರ, ನೀವು ನೋಡ್ರಿ ವಿಚಾರ ಮಾಡಿ.
ಹೇಳ್ಯಾರಲ್ರಿ.
ಕತೆ ಎಟ್ಟ ಚಂದ ಹೇಳ್ಯಾರ, ನೀವು ಎಲ್ಲಾರಿಗೂ ಕೇಳಿರಿಲ್ಲ.
ಹಾ ಹಾ ಕೇಳಲ್ರಿಪ್ಪ.
ಯಲ್ಲಪ್ಪ ಮಹಾರಾಜ ಸಂಸಾರ ಸಾಕಂದ, ಗುರು ಇದ್ದಿದ್ದಿಲ್ಲ, ಮಠಕ್ ಹೋದ.
ಹಾ ಹಾ ಸಾಕಂದ. ಹೌದ್.
ಮಠಕ್ ಹೋದ ಮ್ಯಾಲ ಗುರು ಏನ್ ಹೇಳ್ಯಾನಲ್ಲಿ?
ಏನ್ ಹೇಳಿಪ್ಪ ಗುರು?
ಮೂರು ದಿವಸನೇ ಮಣ್ಣಾಗ ಕುತ್ತ ಮ್ಯಾಲ ನಿನಗ ಉಪದೇಶ ಕೊಡ್ತಾ ಗುರು ಆತನಂದನಿಲ್ಲ.
ಹೌದ್ ಹೌದ್ ಅಂದಾನಲ್ರಿಪ್ಪ, ಹೇಳ್ಯಾರಲ್ರಿ.
ಕತ್ತಿ ನೀನೇ ಹೇಳಿದಿಲ್ಲ ಇದನ್ನ. ನೀ ಹೇಳಿದ ಕತ್ತಿ ಒಳಗೆ ಮೂರು ದಿವಸ ಅವನಿಗೆ ಮಣ್ಣಾಗಿಟ್ಟ ಮ್ಯಾಲ ನಂತರ ಉಪದೇಶ ಕೊಟ್ಟಾನ. ಅಲ್ಲಿ ಗುರು ಇಲ್ಲಿ ಅವನಿಗೆ ಸಾಕ್ಷಾತ್ ದೇವ್ರನ್ನೇ ಕೈದಾಳ ಸಭಾದ ಕೈ ಎತ್ತೇಳಂತ ಮಾತು.
ಹೌದಾ?
ಯಾಕ್ರಿ ಮಣ್ಣಿನೊಳಗ ಅದಾನ, ಇನ್ನ ಗುರು ಉಪದೇಶ ಕೊಟ್ಟಿಲ್ಲ.
ಹೌದು ಹೌದು. ಹೌದು.
ಏನ್ ಕೊಟ್ಟಾನ?
ಇಲ್ರಿ, ಕೊಟ್ಟಿಲ್ರಿ ನಾ.
ಮಣ್ಣಾಗ ಅದಾನಿಲ್ಲ, ಮತ್ತ ಗುರು ಉಪದೇಶ ಆಗ್ಯದೇನು?
ಹೌದು. ಇಲ್ಲ.
ಅವನಲ್ಲಿ ದೇವ್ರ ತಾಕತ್ ಐತಿಲ್ಲ, ಮತ್ತ ಉಳ್ದಾನಿಲ್ಲವ.
ಐತಲ್ರಿಪ್ಪ. ಹೌದು.
ಅಲ್ಲಿ ಏನ್ ಮಾಡೋದು ನಿನ್ನ ಗುರು ಹಾದ ಮಣ್ಣಾಗ?
ಏನ್ ಮಾಡ್ಯಾನಪ್ಪ ನಿಮ್ ಗುರು?
ಏನಾಗೋದಿಲ್ಲ. ದೇವರ ಕೈದ ಕೂತಪ್ಪ ಅಂತಂದ್ರ ಹೆಂಗ ಕೈತಾನ ಅದಕ್ಕೆ ಯಾರಿಗೆ ಗುರುತಿರೋದಿಲ್ಲ, ಯಾವ ರೂಪದಾಗ ಬರ್ತಾನ ಗುರುತಿಲ್ಲ.
ಆಹಾ,
ಪರಮಾತ್ಮ ಅದಕ್ಕೆ ಹತ್ತು ಅವತಾರ ತೊಟ್ಟಾನ.
ಅದಕ್ಕೆ ಹೇಳಿದ ಪರಮಾತ್ಮರು ಕಾಶಿ ಯಾತ್ರೆಯ ಚೆನ್ನಾಗಿ ಮಾಡು.
ಏನ್ ಹೇಳಿದ್ರು? ಹೆಂಗ್ ಮಾಡುದು?
ಕಾಶಿ ಯಾತ್ರೆಯ ಚೆನ್ನಾಗಿ ಮಾಡು, ಹಸಿರು ಬಂದವರಿಗೆ ಅನ್ನವ ನೀಡು, ದಾನ ಧರ್ಮವ ಮಾಡಬೇಕಣ್ಣ, ನಿನ್ನೊಳಗ ನೀನು ತಿಳಿದ ನೋಡಲ್ಲ, ಕೆಳಗಾಲ ಶಿವ ಧ್ಯಾನ ಮಾಡಣ್ಣ, ನಿನ್ನೊಳಗ ನೀನು ತಿಳಿದ ನೋಡಣ್ಣ.
ಹೌದ್ ಹೌದು. ಮೊದಲು ತಿಳ್ಕೊ, ನಿನ್ನೊಂದ ಒಳಗ ನೀ ತಿಳ್ಕೊಂಡೆಪ್ಪ ಅಂತಂದ್ರ ಅವಾಗ ನೀ ಯಾರು, ಎಲ್ಲಿದ್ದೆ, ನೀ ಏನ್ ಮಾತಾಡ್ಬೇಕನ್ನೋದು ಮನುಷ್ಯನಿಗೆ ಪಕ್ಕಾ ಪ್ರಜ್ಞಾನ ಆಗ್ತದ.
ಆಹಾ, ಹೌದಿಪ್ಪ, ಹೌದು.
ಸಾಕ್ಷಾತ್ ಪರಮಾತ್ಮ ಸುಮ್ಮನೆ ಅವತಾರ ತೊಟ್ಟಿಲ್ಲವ, ಹತ್ತು ಅವತಾರ ತೊಟ್ಟಾನವ.
ಆಹಾ, ಹತ್ತು ಅವತಾರ ತೊಟ್ಟಾನ.
ಮತ್ಸ್ಯ, ಕುರ್ಮ, ವರ, ನರಸಿಂಹ, ವಾಮ, ಪರಶುರಾಮ, ರಾಮ, ಭವಿಕ, ಕೃಷ್ಣ,
ಹೌದು.
ಹೆಂಗ ಹತ್ತು ಅವತಾರ ಪರಮಾತ್ಮ ತೊಡಬೇಕಾಗಿದ್ರ ಸುಮ್ಮ ತೊಟ್ಟಿಲ್ಲವ.
ಆಹಾ,
ಎಲ್ಲಿ ಗರ್ವ ಬಂದಾದವ್ರು ಗರ್ವ ಮುರಿದಾನ, ಯಾರು ನಂಬಿಗಿಟ್ಟು ನಡೆದಾರ ಅವ್ರ ಮನಿಯೊಳಗ ಆಳಿ ನಾಳಾಗಿ ದುಡ್ದಾನ.
ಹೌದು. ಹೌದಾ?
ಸಾಕ್ಷಾತ್ ಶ್ರೀಕೃಷ್ಣ ಪರಮಾತ್ಮ ಪಂಚ ಪಾಂಡವರ ಮನಿಯೊಳಗ ಸಾಕ್ಷಾತ್ ನೋಡು, ನೂರ ಒಂದು ಮಂದಿ ಕೌರವರಿದ್ರು, ಪಾಂಡವರು ಐದೇ ಮಂದಿ ಇದ್ರು ಸಹಿತ ಕೃಷ್ಣ ಪರಮಾತ್ಮ ಒಬ್ಬನೇ ಅವ್ರದ್ದು ಜಗತ್ತಿನಾಗ ಹೆಸರು ಉಳಿಸ್ಯಾನ.
ಹೌದಾ? ಹೌದಾ? ಆಹಾ, ಹೌದು. ಉಳ್ಸ್ಯಾನಲ್ರಿಪ್ಪ, ಉಳ್ಸ್ಯಾನ.
ಯಾರ್ದೋ ಪಾಂಡವರ ಹೆಸರು ಉಳಿತು, ಕೌರವರ ಹೆಸರು ಉಳಿಬೇಕಾಗಿತ್ತಲ್ಲ.
ಯಾರ್ರಿಪ್ಪ?
ಅದೇ
ಹೌದು.
ಏನಾರ ಸುಳ್ಳು ಹೇಳಿ ಸರ್ವಿಸುತ್ತೇನಂದ್ರೆ ನನ್ನ ಮುಂದೆ ನಡುದಿಲ್ಲ ತಮ್ಮ, ಮತ್ತೆ ಯಾರ ಮುಂದರೆ ಹೇಳನಿ.
ಹಾ, ಹಳಿಗಡಿ ಅದಿದು, ಹಳಿಗಡಿ.
ಮುದುಕನ ಪೆಟ್ಟು ಹೆಂಗ ನೋಡು.
ಹಾ, ಅವ್ವ.
ಯಾಕಂದ್ರ
ಆಹಾ.
ಹೊಡೆ ಹೇಳಿ ಜಡ್ದು.
ಆ ಭಗವಂತ ಪರಮಾತ್ಮನ ಆಟ ಯಾರ್ಯಾರಿಗೆ ಗೊತ್ತಾಗೋದಿಲ್ಲ,
ಹಾ, ಯಾರಿಗೆ ತಿಳಿಯಂಗಿಲ್ಲ.
ಯಾವ ಕಾಲಕ್ಕೂ ಭೇಟಿ ಆಗುದಿಲ್ಲ, ಯಾವ ಕಾಲಕ್ಕೂ ನಾಂದವ್ರಿಗೆ ಅವ್ನು ಮುಂದೆ ಧಾಡಿಸಿಲ್ಲ.
ಹೌದಾ? ಜಯಕರ್ತ ಮ್ಯಾಗ ಕೂತು ಮಿಸ್ಕಾಲ್ ಹೊಡೆದ್ರೆ ತಳ ಕಿಸಗಾಲ್ ಹಾಕೋದೇನೆ ಇಲ್ಲಿ.
ನಿನ್ನ ಒಳಗ ಈ ಭಗವಂತ ಪಂಚಮಹಾಭೂತ ಶರೀರ ಪ್ರತಿಯೊಬ್ಬ ಕೊಟ್ಟಾನ.
ಹಾ,
ನಾವು ಹೇಳಕತ್ತಿದೇವು, ನೀವು ನೀವು ಹೇಳಕತ್ತೀವು.
ಹೌದಾ?
ಇದನ್ನು ಉದ್ಧಾರ ಆಗಬೇಕಾದ್ರೆ ಗುರು ಬೇಕಂತ ಹೇಳಿದೆ.
ಹೇಳ್ಯಾರಿಪ್ಪ, ಹೇಳ್ಯಾರು.
ಇದಕ್ಕ ಗುರು ಬೇಕಾದ್ರೆ ಗುರು ಯಾವ ಜಾಗದ ಅಂತ ಹೇಳಿ ನೀ ಕೈ ಹಚ್ಚಿ ತೋರಿಸ್ ನನಗ.
ಹೌದಾ? ಈ ಶರೀರದೊಳಗ.
ಯಾಕ್ರಿ ಗುರು ಇಂತನೇ ಅದಾನಂತೇಳಿ ನೀ ತೋರ್ಸು, ದೇವ್ರು ಇಂತನೇ ಅದಾನಂತೇಳಿ ನಾನು ತೋರ್ಸ ಹೋತಲ್ಲಿ.
ಹೌದಾ?
ಈ ಶರೀರದೊಳಗ ಗುರು ತೋರಿಸ್ಬೇಕು ಗುರು.
ಗುರುನೇ ತೋರ್ಸಂತ ಗುರುನೇ ತೋರ್ಸಂತ ದೇವ್ರ ಇಂತಲ್ಲೇ ಅಂತ ಹೇಳಿ
ಗುರು ನೀ
ಇವ ಗುರು ಅಲ್ಲಿಪ್ಪ, ಗರ್ಗುರು ಇವ. ಹಾ
ದೇವ್ರ ಕಡೆ ಜಗತ್ತು ನಡೆದೈತ್ರಿ ಸರ್.
ದೇವರ ಹೆಂಗಾಗಿದ್ರಿ?
ಇದು ಹೆಂಗಾದ್ರೆ ಇದು ಕರೆಂಟ್ ಅಂತ ಇರ್ರಿ, ಕರೆಂಟ್ ಅದು ದೇವ್ರ ಇಲ್ಲ ಅಂತ ಇರಕ್ ಸಾಧ್ಯನೇ ಇಲ್ಲ.
ಹಾ,
ಬೆಳಕು ಹೆಂಗ್ ಬೀಳ್ತದ?
ಅದ್ರ ಗೊತ್ತಾಗ್ಬೇಕಲ್ಲ, ಅದಕ್ಕೆ ಹೇಳೋದು ನಾವು ಕರೆಂಟ್
ದೇವ್ರ ಇದ್ದ ಕರೆಂಟ್ ಅಲ್ಲಿ ಬೆಳಕು ಬರಕ್ ಸಾಧ್ಯ ಭೂಮಿ ತಲೆಗೆ.
ಅದ್ರಾಗ ಕಾಣಿಸೋದಿಲ್ಲಟ್ಟೆ, ಅಲ್ಲಿ ಬೆಳಕು ಬೀಳ್ತದ.
ಹಾ ಬೀಳ್ತದಲ್ಲಿಪ್ಪ.
ನಿನ್ನಲ್ಲಿ ಹೆಂಗೈತಿ ನೋಡು ನಿನ್ನ ಜೀವಾತ್ಮ ಅಪ್ಪ ಅಂತಂದ್ರ ನಿನ್ನೊಳಗೊಬ್ಬ ಪರಮಾತ್ಮ ಅದಾನ.
ಹೌದು ಹೌದು ಅದಾನಪ್ಪ.
ಪ್ರತಿಯೊಬ್ಬ ಮನುಷ್ಯನಲ್ಲಿ ಪರಮಾತ್ಮ ಅದಾನಂತೇಳಿ ನಿನ್ನ ಶರೀರ ಹಿಂಗ ನಿಂತದ, ಹಿಂಗ ಮಾತಾಡ್ತದ.
ಹಾ ಜಯಕರ್ತ
ಜನ ನಿನ್ನೊಳಗಿನ ಪರಮಾತ್ಮ ಕಣಕಾದ ಅಂದ್ರೆ ನಿನಗೆ ಹೇಳಾಕ ಬರೋದಿಲ್ಲ. ನಿನ್ನ ಗುರು ಏನು ಮಾಡಿದ್ರು ನಿನ್ನ ಕೆಲಸ ನಡೋದಿಲ್ಲ.
ಏನು ಕೊಡಂಗಿಲ್ಲ ಕೆಲಸನೇ.
ನಿನ್ನ ಗುರುವಿನ ಕೆಲಸ ಎಲ್ಲಾ ಸುಳ್ಳತ್ತಮ್ಮ. ಇದು ಎಲ್ಲಾ ದೇವರು ಮಾಡುವ ಆಟದ.
ಹೌದ್
ಜಗತ್ತನ್ನ ರಕ್ಷಣೆ ಮಾಡ್ಯಾನವ, ನಮ್ಮ ನಿಮಗೆಲ್ಲ ಸಾಕಿ ಸಲುವಿ ಅನ್ನ ಹಾಕುವಂತ ತಾಕತ್ತವ ಮೊದಲೇ ಹೇಳ್ಯಾನವ. ಯಾಕ ಹೇಳೋದ ಮಾತಪ್ಪ ಅಂತಂದ್ರ ನಾವೆಲ್ಲ ಹೆಂಗಾಗಿ ಬಿಟ್ಟಿದೀವಪ್ಪ ಅಂತಂದ್ರ ತಮ್ಮ ಮ್ಯಾಲ ಸುಧಾರಾಸಿದೇವ್ ತೋಂಡೆ ಅನ್ ಮಾಡೋದದ.
ಹಂಗ್ರಿಪ್ಪ. ಹಾ ಮ್ಯಾಲ ಒಳ ಸುಧಾರಿಸ್ಬೇಕಾಗ್ಯದ.
ಮ್ಯಾಲ ಸುಧಾರಾಸಿದೇವ ತೋಂಡೆ ಅನ್ ಮಾಡೋದು ಮೊದಲು ಒಳಗೆ ಸುಧಾರಾಸ್ನಿ. ಒಳಗೆ ಒಳಗೆಲ್ಲ ಕತ್ತಲು ಬಿದ್ದದ, ಒಳಗೆಲ್ಲ ಘಾನ ತುಂಬ್ಯದ, ಒಳಗೆಲ್ಲ ಹೊಲಸು ತುಂಬ್ಯದ.
ಹೌದಾ, ಮ್ಯಾಗೆಲ್ಲ ಬೆಳಗದಿ. ಹಾ ದಾರು ಕುಡಿದು ಬಂದ್ ಮಾಡ ಮೊದಲ.
ನಿನ್ನಲ್ಲಿ ಹೊಲಸು ಮೊದಲು ತೊಳಿ.
ಹಾ
ಕಾಮ ಕ್ರೋಧ ಲೋಭ ಮದ ಮತ್ಸರ ದಮ್ಮಂಕಾರಗಳಂತ ಹೊರಗೋಡಿಸು. ತನು ಮನ ಧನ ಪರಮಾತ್ಮಗ ನೀಡು.
ಅದಕ್ಕೆ ಹೇಳ್ತಾರ ಕಾಮ ಕ್ರೋಧ ಮದ ಮತ್ಸರ ಲೋಭ ಮರುವಿನ ಮನೆಯೊಳಗ ಮಾಡ್ಯಾವ್ರಿ ಭೋಗ.
ಏನ್ ಹೇಳೋದು?
ಆತ್ಮ ಹಂಗತನ ಸದ್ಭಾವ ಸೇವಾ, ಆತ್ಮ ಹಂಗತನ ಸದ್ಭಾವ ಸೇವಾ ಮಾಡಪ್ಪ ಅನ್ನೋದಿನ ಅದ ನೋಡು ಪರಮ ಸಾಧನ.
ಹೌದೌದು.
ಆತ್ಮ ಹಂಗತನ ಸದ್ಭಾವ ಸೇವಾ ಮಾಡಪ್ಪ ಅನ್ನೋದಿನ ಅದ ನೋಡು ಅಧ್ಯಾತ್ಮ ಸಾಧನ.
ಅದಕ್ಕೆ ಪರಮಾತ್ಮನ ಆಟ ಯಾರಿಗೆ ತಿಳಿದಿಲ್ಲ.
ಇಲ್ಲ, ಒಮ್ಮೆ ಹಾಡ್ರಿ ಇಂತಾವ್ ನೋಡುನು.
ಅವರು ಹಾಡ್ತಾರ ಮುಂದೆ ಎಲ್ಲಾರೆ
ಏನಪ್ಪ ಪತ್ತರಿಗಿತ್ತ?
ಇರ್ಲಿ, ಅವ್ರು ಬಂದಂಗ ಅವ್ರು ಹಾಡ್ಯಾರ ಬಿಡು ಕರೆ ತಮ್ಮ.
ಏ ಚೆನ್ನಣ್ಣಗ ಅಲ್ರಿ ಇದು.
ಹಾಡೋರ್ ಕಡೆ ಏನಿಲ್ಲ, ಮಾಸ್ತರ್ ಕಡೆ ವ್ಯವಹಾರ ಏನಿದ್ರು.
ನಾ ಹಾಡೋರ್ ಕಡೆ ಇಲ್ಲ, ಮಾಸ್ತರ್ ಕಡೆ. ನನ್ನ ತಳ
ಯಾಕಂದ್ರ ಮಾಸ್ತರ್ ಬಹಳ ಜಿಗಿದಾಡಕತ್ಯಾನ.
ಆ ತಳ ಕೂತವನು ಜಿಗಿದಾಡ್ಲಕತ್ತಾನ್ರಿ.
ನಾ ಹೇಳುವಂತ ಮಾತು ಹೆಂಗಪ್ಪ ಮಾಸ್ತರ್, ನಿನ್ನ ತಲೆಯಾಗಿರ್ಲಿ ಒಂದು ಮಾತ.
ಏನ್ರಿಪ್ಪ ಮಾತು ತಲೆಯಾಗಿರೋದು?
ಒಂದು ಕಾಲ ಒಳಗದ, ಒಂದು ಕಾಲ ಹೊರಗದ, ಹಿಂಗ ಮಾತಾಡ್ತೀನಿ.
ಹೌದಾ, ಒಂದ್ ಕಾಲು ಒಳಗದ ಒಂದ್ ಕಾಲು ಹೊರಗದ, ಹಿಂಗ ಮಾತಾಡ್ಲಕತ್ತಾರ.
ಇನ್ನ ಯಾಕಪ್ಪ ಅಂತಂದ್ರ ಇನ್ನ ದೂರದ. ಯಾಕಂದ್ರ ಮೊದಲ ನೀ ಹಳ್ಳದ ನೀರು ನೋಡ್ಬೇಕು.
ಹೌದಾ?
ಹೊಳೆ ನೀರು ನೋಡ್ಬೇಕ.
ಹಾ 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 ಹಾ.
ಸಮುದ್ರ ಅಂತೂ ಬ್ಯಾರೇನೇ ಅದ, ಇನ್ನು ಸಮುದ್ರ ನೀನು ಗೊತ್ತಿಲ್ಲ.
ಹಾ, ಏನ ಗೊತ್ತೇ ಇಲ್ಲಪ್ಪ.
ಏನ ಬಾಳ ಎಲ್ಲಿ ಏರ್ಸುತ್ತಿದ.
ಸಮುದ್ರ ಎಲ್ಲದ ಅನ್ನೋದೇ ಗೊತ್ತಿಲ್ಲ.
ಹಾ ಹಾ.
ಬರೇ ಕುಣಚಾನ ಮೇಣ ಸಿಗಲ್ಲ ನಿನಗೆ ಸಮುದ್ರಕ್ಕೆಂದು ಹೋಗೋದು ಹತ್ತ ಇದನ್ನ.
ಏ ಕುಣಚನ ಮೇಣ್ರಿ, ಮೊಳಕಾಲ್ ಮಟ್ಟ ನೀರದ ಮೇಣ್ ಸಿಗಲ್ಲ ಅವ್ರಿಗೆ.
ಅಕಸ್ಮಾತ್ ಸಮುದ್ರ ಮೇಣ ಹಿಡಿದಂದ್ರೆ ಇಲ್ಲಿ ಯಾರಿಗೆ ನೀ ಮಾತಾಡ್ಕೊಡ್ಸಂಗ ಕಾಣಿಸಂಗಿಲ್ಲ.
ಏ ಇಲ್ಲಿ ಇರಂಗಿ ಇಲ್ಲ ಅವರು.
ಅದರ ಹಾದಿ ಬೇರೆ ಅದ.
ಹಾ
ಸಮುದ್ರದಾಗೆ ಉಪ್ಪು ಹುಟ್ಟದ, ಸಮುದ್ರದಾಗೆ ಗಾರ ಹುಟ್ಟದ, ಸಮುದ್ರದಾಗೆ ಇಪ್ಪತ್ತೇಳು ನಕ್ಷತ್ರ ಸ್ವಾತಿ ನಕ್ಷತ್ರ ನೀ ಸಮುದ್ರದಾಗ
ಹೌದು ಹೌದು, ಹುಟ್ಟಾದಿಪ್ಪ.
ಶಿಂಪ್ಯಾಗ ಮುತ್ತ ಹುಡ್ತದ.
ಹೌದ್.
ಮತ್ತದು ಉಪ್ಪು ಒಯ್ದು ಹೋಗಿ ನೀರಾಗ, ಮತ್ತ ಅದೇ ಗಾರ್ ಒಯ್ದು ನೀರಾಗೆ ಹೋಗಿ, ಅದೇ ಮುತ್ತು ಒಯ್ದು ಅದೇ ಸಮುದ್ರದಾಗೆ ಹೋಗಿ
ಕರಿಗೆ ಹೊಕ್ಕದ, ಅದನ್ನು ಕರಗ್ತದಪ್ಪ. ಅದೇ ಕರಗ್ತದ ಮಕ್ಕಳ.
ಕರಗುದಿಲ್ಲ.
ಹಾ
ಉಪ್ಪು ಕರಗ್ತದ, ಗಾರ ಕರಗ್ಕರೆ ಮುತ್ತ ಯಾವ ಕಾಲಕ್ಕೂ ಕರಗುದಿಲ್ಲ.
ಹೌದಾ?
ಅದಕ್ಕೆ ಅಂದಾರ ದೇವರಂದ್ರ ಮುತ್ತಿದ್ದಂಗ
ಹಾ ಹಾ, ನಿಮ್ಮ ಗುರು ಅಂದ್ರ ಹಾ
ಉಪ್ಪಿದ್ದಂಗ ಕರಿಗೋಗುವ ವಸ್ತು ಅದು ನಿಂದು.
ಹೌದು ಹೌದು, ನಮ್ಮದು ಕರಗಂಗಿಲ್ಲ, ಮುತ್ತಿದ್ದಂಗ.
ಇದು ಮೊತ್ತ ಎಲ್ಲಿ ಬೇಕಾದಲ್ಲಿ ಈ ಜೀವ ತ್ಯಾಗ ಮಾಡ್ತೀವಿ, ಶರೀರ ಭೂಮಿ ಬಿದ್ದ ಮತ್ತೊಂದು ಕಡೆ ಪ್ರವೇಶ ಇದಕ್ಕೆ.
ಹಾ ಹೌದು ಹೌದಪ್ಪ.
ಖರೆ ನೀ ಎಲ್ಲಿ ಪ್ರವೇಶ ಮಾಡವಿದ್ದಿ?
ಅಲ್ಲೆಲ್ಲಿ ಮಾಡಂಗದನ್ರಿ ಇವ?
ಕೆಲಸ ನಡೋದಿಲ್ಲ.
ಏನೂ ನಡೆಯಂಗಿಲ್ಲ.
ಇರ್ಲಿ, ಸಮಯ ಇಲ್ಲಿ ತನೂ ಸತ್ಯಸಿದ್ಧರ ಸೇವೆ ಒಳ್ಳೆಯ ರೀತಿಯಿಂದ ಕೇಳಿ ತಾವೆಲ್ಲರೂ ಶಾಂತತೆಯನ್ನು ಕಾಪಾಡ್ರಿ.
ಹೌದು.
ಬಹಳ ಹುಲ್ಲೂರು ಗ್ರಾಮದ ಜನರ ನೋಡ ಬಹಳ ನಮಗ ಆನಂದ ಆಗ್ಯದ.
ಆನಂದ ಆಗ್ಯದಲ್ಲಪ್ಪ.
ಎಷ್ಟು ಹಾಡಿದ್ರು ಎಷ್ಟು ಮಾತಾಡಿದ್ರು ಯಾಕೆ ಮಾತಾಡ್ತೀರಿ ಅನ್ನುವಂತ ಜನ ಒಬ್ರು ಈ ಊರೊಳಗಿಲ್ಲ.
ಒಬ್ಬ ಅಟ್ಟ ಇಲ್ಲಪ್ಪ.
ಯಾಕಂದ್ರೆ ಇಷ್ಟು ಆನಂದ ಆಗ್ಯದ. ಇಲ್ಲಿ ತನೂ ಕಾರ್ಯಕ್ರಮ ಉತ್ತಮ ರೀತಿಯಿಂದ ಕೇಳಿರಿ.
ಹಾ
ಇನ್ನು ಮುಂದ ನಮ್ಮ ತಂಗಿ ಇನ್ನೊಂದು ಒಳ್ಳೆಯ ರೀತಿಯಿಂದ ಮಾಡಿದಂತ ಸಿದ್ಧರು ಏನ ಪವಾಡ ಮಾಡಿದ್ರು, ಸಿದ್ಧಟಿಗೆ ಏನೈತೆ ಅಂತ ಒಂದು ಐದೇ ಐದು ನುಡಿ ಚಾಲ ಹಾಡೋನು.
ಹೌದಪ್ಪ.
ಚಾಲ ಹಾಡಿ.